ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘವು ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಘಟಕ ಉದ್ಘಾಟನಾ ಸಮಾರಂಭದಲ್ಲಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಪಾಂಡವಪುರ ತಾಲೂಕು ವಿಧಾನಸಭಾ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯ, ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಂತಹ ಪಾಂಡವಪುರ ತಾಲೂಕು ತಹಸೀಲ್ದಾರ್ ಸಂತೋಷ್ ರವರು, ಬಿಜೆಪಿ ತಾಲೂಕು ಅಧ್ಯಕ್ಷರಾದ ಇಂದ್ರೇಶ್ ರವರು, ರೇಷ್ಮೆ ಇಲಾಖೆ ರವಿಕುಮಾರ್ ಅವರು, ಸಂಸ್ಥಾಪಕರು ಹಾಗೂ ರಾಜ್ಯಾಧ್ಯಕ್ಷರಾದ ಹುಲಿ ಅಮರನಾಥರವರು, ಪಾಂಡವಪುರ ತಾಲೂಕು ಆರಕ್ಷಕ ನಿರೀಕ್ಷಕರಾದ ಶರತ್ ಕುಮಾರ್ ಅವರು, ಪಾಂಡವಪುರ ತಾಲೂಕು ಅಧ್ಯಕ್ಷರಾದ ಮದನ್ ಚಿಕ್ಕಾಡೆ ಹಾಗೂ ಮಂಡ್ಯ ಜಿಲ್ಲಾ ಅಧ್ಯಕ್ಷರಾದ ಕೃಷ್ಣ, ಮೈಸೂರು ಜಿಲ್ಲಾ ಅಧ್ಯಕ್ಷರಾದ ವಿಜಯ್ ಕುಮಾರ್, ಕೆಆರ್ಪೇಟೆ ತಾಲೂಕು ಅಧ್ಯಕ್ಷರಾದ ಲೋಕೇಶ್, ರೇವಣ ಸಿದ್ದೇಶ್ವರ, ಅನಿಲ್ ಕುಮಾರ್, ಸಾಯಿ ಕುಮಾರ್, ಕೃಷ್ಣ, ಸಕಲೇಶಪುರ ಭೈರಪ್ಪ, ಆಲೂರು ಧರಣೇಂದ್ರ ಕುಮಾರ್, ಹಾಸನ ರಘು, ಮದ್ದೂರು ಜನಾರ್ದನ್, ಪಾಂಡವಪುರ ತಾಲೂಕು ಪದಾಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ವೇದಿಕೆ ಮುಂಭಾಗದಿಂದ ಎಲ್ಲ ನನ್ನ ಅಣ್ಣ ತಮ್ಮಂದಿರೇ, ಈಗ ಪ್ರೆಸ್ ಬಗ್ಗೆ ಮೊದಲನೇದಾಗಿ ಒಂದು ಹೊಸದಾಗಿ ಈ ಘಟಕನ ಶುರು ಮಾಡಿರೋದಕ್ಕೆ ಇದಕ್ಕೆ ಶುಭಾಶಯಗಳನ್ನ ತಿಳಿಸ್ತಾ, ಈ ಒಂದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಇಲ್ಲಿ ಯಾರು ಪದಾಧಿಕಾರಿಗಳೆಲ್ಲ ಯಾರಿದ್ದೀರಿ, ಇವೆಲ್ಲ ಒಳ್ಳೆಯ ಕೆಲಸ ಮಾಡ್ಕೊಂಡು ಹೋಗ್ಲಿ ಅಂತ ನಾನು ಆಶಿಸ್ತಾ, ನಿಮಗೆ ಗೊತ್ತಿರಂಗೆ ಪ್ರೆಸ್ ಅನ್ನ ಫೋರ್ತ್ ಪಿಲ್ಲರ್ ಆಫ್ ಡೆಮಾಕ್ರಸಿ ಅಂತ ಹೇಳ್ತಾರೆ. ಇವಾಗ ಇನ್ನೂ ನಿಮ್ಗೆ ಈಗಿನ ಸಮಯದಲ್ಲಿ ಹೇಳಿದ್ರು ಅಧ್ಯಕ್ಷರು ಮಾತಾಡ್ಬೇಕಾದ್ರೆ, ನಿಜ ಬರೆದ್ರೆ ಎಲ್ಲ ಬೇಜಾರು ಮಾಡ್ಬೇಕಾದ್ರೆ ಆ ಕಡೆಯಿಂದ ಈ ಕಡೆಯಿಂದ ಎಲ್ಲ ಅದನ್ನ ಪಾಸಿಟಿವ್ ಫೀಡ್ಬ್ಯಾಕ್ ಅಂತ ನಾವು ತಗೊಳ್ಬೇಕಾಗ್ತದೆ. ನಮ್ಮಂತವ್ರು ನಾವೇನು ಪವರ್ ಅಲ್ಲಿ ಇರ್ತೀವಿ, ನಾವೆಲ್ಲ ಸರಿ, ನಮ್ಗೆ ಗೊತ್ತಿರೋಂಥದ್ದೇ, ನಾವೆಲ್ಲ ಸರಿ ಎಲ್ಲ ಸರಿ ಮಾಡ್ತಾ ಇದ್ದೀವಿ. ನಿಮ್ಗಳಿಂದಾನೇ ನಾವು ತಪ್ಪುಗಳನ್ನ ಸರಿ ಮಾಡ್ಸಕ್ಕೆ ಸಾಧ್ಯ. I think ಪ್ರಜಾಪ್ರಭುತ್ವದಲ್ಲಿ ನೀವುಗಳು ನಮ್ಮನ್ನ ಕರೆಕ್ಟ್ ಮಾಡೋ ಜವಾಬ್ದಾರಿನೂ ನಿಮ್ಗಳಿದೆ. ಅದನ್ನ ನಾನ್ ಕೇಳ್ಕೊಳ್ಳೋದಿಷ್ಟೇ, ಯಾರೇನ್ ಬೇಜಾರು ಮಾಡಿದ್ರು ಪರವಾಗಿಲ್ಲ, ನಿಜ ಬರೀರಿ. ಯಾಕಂದ್ರೆ ಬೇಜಾರಾಗ್ಬೋದು, ಆದ್ರೆ ನಾವು ಆನ್ಸರಬಲ್ ಟು ಪೀಪಲ್. ಜನರಿಗೆ ನಾವು ಏನು ಎಲ್ಲರೂ ಅಷ್ಟೇ, ನೀವುಗಳು ಅಷ್ಟೇ, ನಾವುಗಳು ಅಷ್ಟೇ. ಆದ್ರೆ ಮಿಸ್ಇನ್ಫಾರ್ಮೇಶನ್ ನ ಇವಾಗ ಈಗ ಡಿಜಿಟಲ್ ಮೀಡಿಯಾ ಇರೋದ್ರಿಂದ ಮಿಸ್ಇನ್ಫಾರ್ಮೇಶನ್ ಈಸಿಯಾಗಿ ಫ್ಲೋ ಆಗಕ್ಕೆ ಶುರು ಆಗುತ್ತೆ. ನಿಮ್ಗೆಲ್ಲ ಗೊತ್ತಿರೋಂಥದ್ದು, ನೀವು ನ್ಯೂಸ್ ಬರೆಯಕ್ ಮುಂಚೆನೆ ಆಗ್ಲೇ ಎಲ್ಲ ಹರಿದಾಡ್ತಾ ಇರ್ತೀವಿ. ಆ ಮಿಸ್ಇನ್ಫಾರ್ಮೇಶನ್ ಏನಿದೆ ಅದನ್ನ ಸರಿಪಡಿಸೋ ನಿಟ್ಟಿನಲ್ಲಿ ತಾವುಗಳು ಏನು ಕೆಲಸ ಮಾಡೋಕ್ಕಾಗುತ್ತೆ, ದಯವಿಟ್ಟು ಕೆಲಸ ಮಾಡಿ. ಮತ್ತೆ ಇನ್ನೂ ಒಂದೇನಂದ್ರೆ, ನೀವು ನಮ್ಮ ಬ್ರಿಡ್ಜ್, ಜನರ ಮತ್ತೆ ನಮ್ಮ ಏನ್ ನಾವು ಅಧಿಕಾರಿಗಳು ಪ್ಲಸ್ ನಾವು ರಾಜಕಾರಣಿಗಳು ಯಾರಿದ್ದೀವಿ, ನಮ್ಮ ಮಧ್ಯದಲ್ಲಿರೋ ಬ್ರಿಡ್ಜ್ ನೀವು. ಈ ಬ್ರಿಡ್ಜ್ನ ಫಿಲ್ ಮಾಡಿ ಅವ್ರಿಗೆ ಇನ್ಫಾರ್ಮೇಶನ್ ಕೊಡೋದಾಗ್ಲಿ, ನಮ್ಗೆ ಇನ್ಫಾರ್ಮೇಶನ್.
ನನ್ನ ಸಂಘಟನೆ ಒಂದೇ ಮಾತು ಹೇಳೋದು, ಸಂಘ ಕಟ್ತೀರಾ, ಒಂದು ಘಟಕ ಮಾಡ್ತೀರಾ, ಸಿಂಪಲ್ ಮಾಡಿ. ಅವರು ಇವರು ಯಾರನ್ನು ಕರಿಬೇಡಿ. ನಮ್ಗೆ ಮನಸ್ಸನ್ನ ಮಾಡೋದು ಮುಖ್ಯ ಅಲ್ಲ, ಸಂಘ ಕಟ್ಟೋದು ಮುಖ್ಯ. ಸಂಘ ಜೊತೆಗೆ ಪತ್ರಕರ್ತರಿಗೆ ಎಲ್ಲಾ ರೀತಿಯ ಸವಲತ್ತು ಹೋರಾಟ ಮಾಡೋಣ ಬನ್ನಿ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಈ ಒಂದು ಘಟಕನ ಮಾಡಿಕೊಂಡಿರೋದು. ಜೊತೆಯಲ್ಲಿ ಮುಂದಿನ ದಿನಗಳಲ್ಲಿ ಏನು ನಮ್ಮ ಸರ್ಕಾರದಿಂದ ಪತ್ರಕರ್ತರಿಗೆ ಸಿಗ್ತಿದೆಯ ಸವಲತ್ತುಗಳು ಅದು ಸಿಗಲಿ ಅನ್ನೋ ಉದ್ದೇಶಕ್ಕೆ ನಮ್ಮ ಈ ಹೋರಾಟ, ಈ ಒಂದು ಸಂಘಟನೆ ಅಷ್ಟೇ ಹೊರತು ಸುಮ್ಮನೆ ಅಲ್ಲಿ ಇಲ್ಲಿ ಮಾಡಬೇಕು ಅಲ್ಲ. ಇವತ್ತು ಏನು ನಾನು ಘಟಕಗಳು ಮಾಡಿಕೊಂಡು ಹೊರಟಿದ್ದೀನಿ, ಎಲ್ಲಾ ಘಟಕದವರು ಎಲ್ಲಾ ಕಡೆ ಬರ್ತಾ ಇದ್ದಾರೆ. ಆದ್ರೆ ಮುಂದಿನ ದಿನಗಳಲ್ಲಿ ನಾವೆಲ್ಲ ಘಟಕದವರು ಸರ್ಕಾರದ ಮುಂದೆ ನಿಂತ್ಕೊತೀವಿ. ಸರ್ಕಾರಕ್ಕೆ ಪತ್ರಕರ್ತರಿಗೆ ಸಿಗಬೇಕಾದ ಸವಲತ್ತುಗಳನ್ನ ಇವತ್ತೇನು ನಮ್ಮ ಸರ್ಕಾರ ನಮ್ಮ ಸವಲತ್ತುಗಳು ಕೊಡ್ತಾ ಇದೆ, ಅದನ್ನ ಎಲ್ಲಿ ತಡೆಯಾಗಿ ನಿಂತ್ಕೊತಾ ಇದೆ ವಾರ್ತಾ ಇಲಾಖೆಗೆ, ಆ ತಡೆಗೋಡೆನ ತಗ್ಸೋದಕ್ಕೆ ಹೊರಟಿದ್ದೀವಿ. ಆ ತಡೆಗೋಡೆ ಇರಬಾರ್ದು. ಪತ್ರಕರ್ತರು ಅಂದ್ರೆ ಎಲ್ಲರೂ ಪತ್ರಕರ್ತರೆ, ಇದೇ ನನ್ನ ಉದ್ದೇಶ. ಪತ್ರಕರ್ತರು ಅಂದರೆ ಅವರು ಇವರು ಅನ್ನೋದು ಬರಲ್ಲ, ಎಲ್ಲರೂ ಪತ್ರಕರ್ತರು ಅಂತ ಪರಿಗಣಿಸಬೇಕು. ಎಲ್ಲಾ ಪತ್ರಕರ್ತರಿಗೂ ಎಲ್ಲಾ ರೀತಿಯ ಸವಲತ್ತುಗಳು ಕೊಡಬೇಕು, ಇಲ್ಲ ಅಂದ್ರೆ ಕೊಡಲೇ ಬೇಡ. ತಾರತಮ್ಯ ಯಾಕೆ ಮಾಡ್ತೀರಾ? ಅವ್ರಿಗೊಂದು ಇವ್ರಿಗೊಂದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಹೊರಟಿದ್ದೀನಿ. ತಾವೆಲ್ಲ ಪತ್ರಕರ್ತರು, ಸ್ವತಂತ್ರ ಪತ್ರಕರ್ತರು ನನ್ನ ಜೊತೆ ಕೈ ಜೋಡಿಸ್ಬೇಕು ಅಂತ ನಾನು ಹೇಳಕ್ ಹೊರಟಿದ್ದೀನಿ. ನನ್ನ ಎರಡು ಮಾತು ಹೇಳಿ ಮುಗಿಸ್ತಾ ಇದ್ದೀನಿ.